ನಮಸ್ತೆ ಮೇಡಮ್. ಪೇಷಂಟ್ ನಮ್ಮ ಸಿಸ್ಟ್ರು ನಾಗಮ್ಮ ಅಂತ. ನಾವು ಬೇರೆ ಕಡೆ ಎಲ್ಲ ನಾವು ಚೆಕಪ್ ಮಾಡಿಸಿದ್ವಿ ಕ್ಯಾನ್ಸರ್ ಹಾಸ್ಪಿಟ್ಲಲ್ಲಿ. ಸೂಜಿ ಪರೀಕ್ಷೆ ಮಾಡಿ ನಮಗೆ ಇವರಿಗೆ ಕ್ಯಾನ್ಸರ್ ಇದೆ ಅಂತ ಕನ್ಫರ್ಮ್ ಆಗ್ತದೆ ಮೇಡಮ್. ಅದೇ ಸುಸ್ತಾಗ್ತಿತ್ತು ಮತ್ತು ಪೇಯ್ನ್ ಬರ್ತಿತ್ತು, breast cancer ಅಂತ ಹೇಳಿದ್ರು. ಸರ್ಜರಿ ಮಾಡ್ಸಕ್ಕೆ ಅಡ್ಮಿಟ್ ಮಾಡಕ್ಕೆ ಹೋಗಿದ್ದೆ ನಾನು. ಅವ್ರ ಮಗನ ಕಾಲ್ ಮಾಡಿದೆ ನಾನು, ನಾನು ಅಡ್ಮಿಟ್ ಮಾಡ್ತಾ ಇದ್ದೀನಿ, ನಾಳೆನೇ ಆಪ್ರೇಷನ್ ಮಾಡ್ತಾರೆ ಅಂತ. ಬಹುಶಃ ಅವನಿಗೆ ಬೇರೆಯವ್ರು ಯಾರೋ ಆಪ್ರೇಷನ್ ಮಾಡಿರೋರ್ಗೆ ಅವ್ನಿಗೆ ಗೊತ್ತಿತ್ತು ಅನ್ಸುತ್ತೆ. ಸೊ ಬೇಡ ಬೇಡ, ನಮ್ಮ ತಾಯಿ ಇರೋ ತನಕ ನೋಡ್ಕೊಳ್ಳೋಣ, ಆಪ್ರೇಷನ್ ಅಂತೂ ಬೇಡ, ನಾವು ಯಾವ್ದಾರು ಆಯುರ್ವೇದಿಕ್ ಹೋಗೋಣ ಅಂತ ಆಯುರ್ವೇದಿಕ್ ಬಂದ್ವಿ. ಪರವಾಗಿಲ್ಲ ಅನ್ನೋ ಮಟ್ಟಿಗಿದ್ರು. ನಮ್ಮ ಅಕ್ಕ ಅವ್ರು ನಮ್ಮ ಎಷ್ಟು ವರ್ಷ ಬದುಕಿರ್ತಾರೆ ಅಷ್ಟು ವರ್ಷ ಚೆನ್ನಾಗಿ ನೋಡ್ಕೊಳ್ಳೋಣ, ದುಡ್ಡು ಎಷ್ಟು ಖರ್ಚಾದ್ರೂ ಚಿಂತೆ ಇಲ್ಲ, ಇಂಗ್ಲೀಷ್ ಮೆಡಿಸಿನ್ಗೆ ಹೋಗೋದು ಬೇಡ ಅಂತ ಡಿಸೈಡ್ ಮಾಡ್ಕೊಂಡ್ವಿ ಮನೇಲಿ. ಸೊ ಹಾಗಾಗಿ ಅವರು ಈಗ 6 ವರ್ಷ ಆಯಿತು, ಇನ್ನೂ ಬದುಕಿರ್ತಾರೆ ಅನ್ನೋ ನಂಬಿಕೆ ನಮಗಿದೆ ಮೇಡಮ್. ಫೇಸ್ಬುಕ್ಕು ಮತ್ತು ಸ್ನೇಹಿತರುಗಳು ಹೇಳಿದ್ದು, ವಾಟ್ಸಪ್ಪು, ನನ್ನ ಬಾಮೈದನಿಗೆ ತುಂಬ ಕಾಂಟ್ಯಾಕ್ಟ್ಸ್ ಎಲ್ಲ ಇದೆ. ಅವ್ರೊಂದ್ಸರಿ ಯಾರೋ ಬಂದಿದ್ರಂತೆ ಇಲ್ಲಿಗೆ, ಅವ್ರ ಹೆಸರು ಗೊತ್ತಿಲ್ಲ, ಬ್ಯಾಂಗ್ಳೂರಲ್ಲಿ ಹಿಂಗೆ ಹಿಂಗೆ ಆಯುರ್ವೇದಿಕ್ ಹಾಸ್ಪಿಟ್ಲ್ ಇದೆ Punarjan ಅಂತ. ಸೊ ಹಾಗಾಗಿ ಇಲ್ಲಿ ಟ್ರೀಟ್ಮೆಂಟ್ ಕಂಟಿನ್ಯೂ ಮಾಡ್ತಾ ಇದೀವಿ. ಪರವಾಗಿಲ್ಲ ಮೇಡಮ್, ಹಾಗೆ ಆಕ್ಟಿವ್ ಆಗಿದ್ದಾರೆ ಅಷ್ಟು ಮೇಡಮ್. ಮೊದಲಿಗಿಂತ ತುಂಬ ಮಂಕಾಗಿರ್ತಿದ್ರು, ಇವಾಗ ಈ ಮಾತ್ರೆಗಳು ತಗೊಂಡ್ಮೇಲೆ ಆಕ್ಟಿವ್ ಆಗಿದ್ದಾರೆ ಮೇಡಮ್.